ನವರಾತ್ರಿಯ ಐದನೇ ದಿನ ಸೋಮವಾರ ಸ್ಕಂದ ಮಾತೆಯ ನೈವೇದ್ಯಕ್ಕೆ ನಾನು ಈ ಪ್ರಸಾದ ಮಾಡ್ತಾಯಿದ್ದೀನಿ. Hi friends, welcome back to my channel. ಈ ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಗೆ ನಾನು ಈ ಪ್ರಸಾದನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬಾಳೆಹಣ್ಣನ್ನು ಯೂಸ್ ಮಾಡಿಕೊಂಡು ನಾನು ಈ ಪ್ರಸಾದನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರು ಬೇಕಾದರೂ ಮಾಡ್ಬೋದು, ತುಂಬ ಸರಳವಾಗಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾವೊಂದು ಪಾತ್ರೆ ಇಟ್ಟಿದ್ದೀನಿ, ಬಿಸಿ ಕೂಡ ಆಗಿದೆ. ಈಗ ಇಲ್ಲಿ ಎರಡರಿಂದ ಮೂರು ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ನಾನು ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ ಇದನ್ನೆಲ್ಲ ನಾನು ಲೋ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಮೊದಲು ಫ್ರೈ ಮಾಡಿಕೊಂಡು ಈಗ ಇದನ್ನು ಸೈಡಲ್ಲಿ ತೆಗೆದಿಟ್ಕೊಳ್ತೀನಿ. ಸೋಮವಾರ ಸ್ಕಂದ ಮಾತೆಗೆ ಬಿಳಿ ಬಣ್ಣ ತುಂಬ ಶ್ರೇಷ್ಠ. ಹಾಗಾಗಿ ಹೆಚ್ಚಾಗಿ ಆ ದಿನ ಬಿಳಿ ವಸ್ತುವನ್ನ ಅಂದರೆ ಬಿಳಿ ಬಟ್ಟೆನ ಧರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ನೋಡಿ, ಇದೇ ರೀತಿಯಾಗಿ ನಾನು ಈಗ ಏನು ಫ್ರೈ ಮಾಡಿ ಈಗ ಒಂದು ಬಟ್ಲಲ್ಲಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ಪಾತ್ರೆಯಲ್ಲಿ ಎರಡು ಕಪ್ಪಷ್ಟು, ಅಂದರೆ ಸ್ಮಾಲ್ ಕಪ್ಪಲ್ಲಿ ನಾನು ಎರಡು ಕಪ್ಪಷ್ಟು ಸೂಜಿ ರವೆ ಅದನ್ನು ನಾನು ಇದರಲ್ಲಿ ಹಾಕ್ಕೊಂಡು ಈ ರೀತಿಯಾಗಿ ಲೋ ಮೀಡಿಯಮ್ ಫ್ಲೇಮಲ್ಲಿ ಇದು ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕು. ಮತ್ತು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಹುರ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ತುಂಬ ಚೆನ್ನಾಗಿರುತ್ತೆ ಈ ಪ್ರಸಾದ. ಈ ಪ್ರಸಾದ ನಿಜವಾಗ್ಲೂ ಫ್ರೆಂಡ್ಸ್, ನೀವು ಈ ರೀತಿಯಾಗಿ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ನೀವು ತಿಂದರೆ ನಿಜವಾಗ್ಲೂ ನಿಮಗೆ ಒಂಥರ ಅಮೃತ ಥರ ಅನಿಸುತ್ತೆ. ಸೊ ಈಗ ಫ್ರೈ ಮಾಡಿದ ಮೇಲೆ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡೂವರೆ ಗ್ಲಾಸಷ್ಟು ನಾನು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಬಿಸಿ ನೀರನ್ನು ಹಾಕ್ಕೊಳ್ಳಿ. ಈಗ ಬಿಸಿ ನೀರು ಹಾಕ್ಕೊಂಡ್ಮೇಲೆ ಅದು ಕುದಿ ಬರ್ತಾ ಇರುತ್ತಲ್ವ, ಸೊ ಆ ಟೈಮಲ್ಲಿ ನೋಡಿ ಎರಡು ಕಪ್ಪಷ್ಟು ನಾನು, ಅಂದರೆ ಯಾವ ಬಟ್ಲಲ್ಲಿ ನೀವು, ಅಂದರೆ ಯಾವ ಕಪ್ಪಲ್ಲಿ ನೀವು ಸೂಜಿ ರವೆ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ, ಎಲ್ಲರೂ ಹೆಲ್ದಿಯಾಗಿ ತಿನ್ನಲಿ ಅಂತ ಹೇಳಿ. ಯಾಕಂದರೆ ಹೆಚ್ಚಾಗಿ ಸಕ್ಕರೆ ಅಂದರೆ ಶುಗರ್ ಇದ್ದವ್ರು ಏನು ತಿನ್ನಬೇಕು ಅಂತ ಪಾಪ ಅವ್ರು ಪ್ರಸಾದ ಕೂಡ ಕೆಲವ್ರು ತಿನ್ನಲ್ಲ, ನಾನು ತುಂಬ ಕಡೆ ನೋಡಿದ್ದೀನಿ. ಹಾಗಾಗಿ ಅವರು ಕೂಡ ಈ ಪ್ರಸಾದ ಅಮೃತ ಸಮಾನ ಅಂದ್ಕೊಂಡು ಅವರು ತಿನ್ನಲಿ ಅಂತ ನಾನು ಬೆಲ್ಲವನ್ನು ಹಾಕ್ಕೊಂಡು ಈ ಪ್ರಸಾದನ ಮಾಡ್ತಾಯಿದ್ದೀನಿ. ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಇಲ್ಲಿ ಎರಡು ಬಾಳೆಹಣ್ಣು, ಮೇನ್ ಅಂದರೆ ಈ ಪ್ರಸಾದಕ್ಕೆ ಬಾಳೆಹಣ್ಣನ್ನು ಸ್ಕಿಪ್ ಮಾಡಬೇಡಿ. ಎರಡು ನಾನು ದೊಡ್ಡ ಗಾತ್ರದ ಬಾಳೆಹಣ್ಣು ತಗೊಂಡು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೇನ್ ಈ ಟೇಸ್ಟು ಜಾಸ್ತಿ ಬರಲು ಪ್ರಸಾದಕ್ಕೆ ಈ ಬಾಳೆಹಣ್ಣೇ ಕಾರಣ. ಹಾಗಾಗಿ ಸ್ಕಂದ ಮಾತೆಗೆ ಈ ಬಾಳೆಹಣ್ಣಿನಿಂದ ಮಾಡಿದ ಈ ಪ್ರಸಾದ ತುಂಬಾ ಶ್ರೇಷ್ಠ. ಸೊ ನೋಡಿ, ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊತ ನಾನು ಮತ್ತೆ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಇಷ್ಟೇ ಅಂತಲ್ಲ, ಎಷ್ಟು ಬೇಕು ಅಂದರೆ ಹೆಚ್ಚು ಕಡಿಮೆ, ಸ್ವಲ್ಪ ಹೆಚ್ಚು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು, ನಿಮಗೆ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಈಗ ಏನು ಫ್ರೈ ಮಾಡಿರುವಂತಹ ಈ ಡ್ರೈ ಫ್ರೂಟ್ಸ್ ಇತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತುಂಬ ಚೆನ್ನಾಗಿರುತ್ತೆ ಈ ನೈವೇದ್ಯಕ್ಕೆ ಈ ಪ್ರಸಾದ.
ನಾಲ್ಕರಿಂದ ಐದು ಏಲಕ್ಕಿನ ನಾನು ಪುಡಿ ಮಾಡಿಕೊಂಡು ನೋಡಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಘಮ ತುಂಬ ಚೆನ್ನಾಗಿರುತ್ತೆ. ನಂತರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ನೋಡಿ. ತುಪ್ಪ ಹಾಕ್ಕೊಂಡು ಈ ಥರ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಇದನ್ನು ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಈಗ ಸಿಮ್ಮಲ್ಲಿ ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡಬೇಕು. ನಂತರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಎಲ್ಲ ಆ ರವೆ ಎಲ್ಲ ಒಂಥರ ಅರಳ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಂತರ ಮತ್ತೆ ಎರಡು ಟೀ ಸ್ಪೂನಷ್ಟು ತುಪ್ಪ, ಅಂದರೆ ಇಲ್ಲಿ ನಾವು ರವೆ ತೊಗೊಂಡಿದ್ದೀವಲ್ವ, ಅದರಿಂದ ಒಂದು ಅರ್ಧ ಕಪ್ಪಷ್ಟು ತುಪ್ಪ ಬೇಕಾಯಿತು. ಹಾಗಾಗಿ ಹೆಚ್ಚು ಕಡಿಮೆ ಜಾಸ್ತಿನೂ ಹಾಕ್ಕೊಳ್ಳಿ ಅಥವಾ ಕಡಿಮೆ ಕೂಡ ಹಾಕ್ಕೋಬೋದು, ನೋ ಪ್ರಾಬ್ಲಮ್. ನೋಡಿ ಈಗ ಈ ಪ್ರಸಾದ ರೆಡಿ ಆಯಿತು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನು ಮುಚ್ಚಿಟ್ಬಿಡಿ. ಇನ್ನೂ ಚೆನ್ನಾಗಿ ಅದು ಪ್ರಸಾದ ಏನಂದರೆ ರವೆ ಎಲ್ಲ ಅರಳ್ಕೊಳ್ಳುತ್ತೆ. ಒಂದು ಐದು ನಿಮಿಷದ ನಂತರ ನಾನೀಗ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಅರಳಿರುತ್ತೆ, ತುಂಬ ಚೆನ್ನಾಗಿ ಘಮ ಇರುತ್ತೆ. ಪ್ರಸಾದ ಒಂಥರ ಅಮೃತಕ್ಕೆ ಸಮಾನ, ಅಷ್ಟೊಂದು ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ಯಾರು ತಿನ್ನೋದೇ ಇಲ್ಲ ಅಂತ ಹೇಳಂಗಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ದೇವರಿಗೆ ನೈವೇದ್ಯ, ತಾಯಿ ಸ್ಕಂದ ಮಾತೆಗೆ ಈ ರೀತಿ ಮಾಡಿ ನೀವು ನೈವೇದ್ಯಕ್ಕೆ ಇಟ್ಟರೆ ಪ್ರಸಾದ ರೂಪದಲ್ಲಿ ನೀವು ಕೂಡ ತಿಂದು ಖುಷಿಯಾಗಿ ಇರ್ತೀರ. ನೋಡಿ ಈ ರೀತಿಯಾಗಿ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಲಾಸ್ಟಲ್ಲಿ ಈ ರೀತಿ ಡ್ರೈ ಫ್ರೂಟ್ಸನ್ನು ಹಾಕಿ ಆಮೇಲೆ ಲಾಸ್ಟಲ್ಲಿ ನೋಡಿ ಒಂದು ಗೋಡಂಬಿ ಪೀಸನ್ನು ನಾನು ಇಡ್ತಾ ಇದ್ದೀನಿ. ಈ ರೀತಿ ಮಾಡಿ ನೀವು ಸ್ಕಂದ ಮಾತೆಗೆ ನೈವೇದ್ಯ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ thank you for watching. Bye.